ಆತ್ಮೀಯ ಸ್ನೇಹಿತರೆ, ಮಾರ್ಗದರ್ಶಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹರ ಹರ ಮಹಾದೇವ, ಹರ ಹರ Amarnath. ಶಿವನ ಮಹಿಮೆಯೇ ಅಪಾರ. ಶಿವ ಯಾವ ಕಡೆಯಲ್ಲಿದ್ದರೂ ಆತನ ಮಹಿಮೆ ಯಾವತ್ತಿದ್ದರೂ ಅಪಾರ. ಅಮರನಾಥನನ್ನು ಹುಡುಕಿಕೊಂಡು ಬಂದರೆ ಯಾವತ್ತಾದರೂ Amarnath ಕಣ್ಣಿಗೆ ಕಾಣುತ್ತಾನೆ, ಭಕ್ತರ ಬೇಡಿಕೆಯನ್ನು ಈಡೇರಿಸ್ತಾನೆ ಒಂದು ಪ್ರತೀತಿ ಇದೆ. ಈ ವರ್ಷದ Amarnath ಯಾತ್ರೆಯ Amarnath ಸ್ವಾಮಿಯ ದರ್ಶನವನ್ನು ಮಾಡಿಸ್ತೇನೆ ಬನ್ನಿ. ಪೆಹಲ್ಗಾಮ್ ಗ್ರಾಮದಿಂದ ಸುಮಾರು 32 ಕಿಲೋಮೀಟರ್ ಟ್ರೆಕ್ಕಿಂಗ್ ಮೂಲಕ Amarnath ಗುಹೆ, ಶೇಷನಾಗ ದಾಟಿ Amarnath ಗುಹೆಗೆ ಬಂದರೆ ಅಮರನಾಥನ ದಿವ್ಯ ದರ್ಶನ ಸಿಗತ್ತೆ. ಹಿಮದಲ್ಲಿ ಪ್ರಾಕೃತಿಕವಾಗಿ ನಿರ್ಮಾಣವಾಗುವಂತಹ Amarnath ಹಿಮಲಿಂಗ ಅದ್ಭುತಗಳಲ್ಲಿ ಅದ್ಭುತ. 32 ಕಿಲೋಮೀಟರ್ಗಳ ಕಠಿಣ ಶ್ರಮದ ನಡಿಗೆಯ ಮೂಲಕ Amarnath ಗುಹೆಗೆ ಬಂದಾಗ ಈ ದಿವ್ಯ ಸ್ವರೂಪದ ಹಿಮಲಿಂಗವಾದ ಅಮರನಾಥನ ದರ್ಶನ ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳು ನಿವಾರಣೆ ಆಗತ್ತೆ. ಈ ವರ್ಷ Amarnath ಯಾತ್ರೆ ಪ್ರಾರಂಭವಾಗಿದೆ. ಈಗ ಆಗಸ್ಟ್ವರೆಗೂ ಇರುತ್ತೆ. Jammu Kashmir ಸರ್ಕಾರದ ಅಧೀನದಲ್ಲಿ ನಡೆಯುವಂಥ ಈ ಯಾತ್ರೆಗೆ ಸಕಲ ಭದ್ರತೆಯನ್ನು ಕೇಂದ್ರ ಸರ್ಕಾರ ಮಾಡಿಕೊಟ್ಟಿದೆ. ತುಂಬ ಅದ್ಭುತವಾದ ದೃಶ್ಯ ಇಲ್ಲಿದೆ. ಪೆಹಲ್ಗಾಮ್ ಗ್ರಾಮದಿಂದ ಸುಮಾರು 32 ಕಿಲೋಮೀಟರ್ಗಳ ದೂರದಲ್ಲಿರುವಂಥ ಈ Amarnath ಗುಹೆ ಕೇವಲ 2 ತಿಂಗಳ ಕಾಲ ಮಾತ್ರ ಶಿವಲಿಂಗ ಹಿಮಸ್ವರೂಪಿಯಾಗಿರ್ತಾನೆ. ತನ್ನ ಹತ್ರ ಬರುವಂಥ ಎಲ್ಲ ಭಕ್ತಾದಿಗಳ ಬೇಡಿಕೆಗಳನ್ನು ಈಡೇರಿಸುವಂತಹ ಮಹಾದೇವ, ಹರ ಹರ ಮಹಾದೇವ. ಎಲ್ಲ ಭಕ್ತರು ಈ ಹಿಮಲಿಂಗದ ದರ್ಶನ ಪಡೆಯಿರಿ. ಅಮರನಾಥನ ಭವ್ಯ ಸಾನ್ನಿಧ್ಯದಲ್ಲಿ ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸಿಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.